ಸುಮನ್.
ಓಕೆ, ನಾವು ನಾಲಿಗೆ ನುಳಿ ನಡೆಸ್ತಾ ಇದ್ದೀವಿ. ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಕ್ ನಿಮ್ಗೆ ಇಷ್ಟನಾ?
ಹಾ, ಇಷ್ಟ ಇದೆ, ಬಟ್ ಪ್ರಾಬ್ಲಮ್ ಆಗಲ್ಲ ಅಲ್ಲ?
ಏನಿಲ್ಲ.
ಎಂ ಪಿ ಐ ಇದೆ, ಅದು ಪ್ರಾಬ್ಲಮ್ ಇಲ್ಲ ಅಲ್ವಾ?
ಅರ್ಥ ಆಗ್- ಏನಿಲ್ಲ. ಓಕೆ, ಕೆಂಪು ಕುಂಕುಮ, ಕಪ್ಪು ಕುಂಕುಮ.
ಕೆಂಪೆ ಕುಂಕುಮ, ಕಪ್ಪೆ ಕುಂಕುಮ, ಕೆಂಪೆ ಕೆಂಪೆ ಕುಂಕುಮ, ಕಪ್ಪೆ ಕುಂಕುಮ, ಕೆಂಪೆ ಕುಂಕುಮ.
ಫೈವ್ ಟೈಮ್ಸ್ ರಿಪೀಟ್ ಮಾಡ್ಬೇಕು. ಕೆಂಪು ಕುಂಕುಮ, ಕಪ್ಪು ಕುಂಕುಮ.
ಕೆಂಪೆ ಕುಂಕುಮ, ಕಪ್ಪೆ ಕುಂಕುಮ.
ಸರ್ ಸರ್ ಏನ್ ಸರ್ ಅದು?
ಕೆಂಪೆ ಕುಂಕುಮ, ಕಪ್ಪೆ ಕುಂಕುಮ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕೆಂಪೆ ಕುಂಕುಮ, ಕಪ್ಪೆ ಕುಂಕುಮ, ಕೆಂಪೆ ಕುಂಕುಮ, ಕಪ್ಪೆ ಕುಂಕುಮ.
Okay, thank you. Your good name?
Mubashira.
Okay, ನಾವು ನಾಲಿಗೆ ನುಳಿಗಳು ನಡೆಸ್ತಾ ಇದ್ದೀವಿ. ಸೊ ನಾನು ಹೇಳಿದ್ನ ನೀವು ರಿಪೀಟ್ ಫೈವ್ ಟೈಮ್ಸ್ ಹೇಳ್ಬೇಕು. ಹೇಳ್ತೀರಾ? ಓಕೆ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ಸಂಪಂಗಪ್ಪನ ಮಗ ಮರಿ ಸಂ- ಸಂಪಂಗಪ್ಪ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಓಕೆ.
ಸಂಪಂಗಪ್ಪನ ಮರ
ಅಯ್ಯೋ ಸರ್,
ಮಗ.
ಮಗ ಮರಿ ಸಂಕಂಬ
ಹೇಳ್ಬಿಟ್ಟು
Sampangappa.
Sampangappa.
Okay ma'am, thank you so much. ಇದೇ ಥರನೇ ಎಲ್ಲರೂ ಕನ್ನಡ ಕಲೀರಿ. ಹ್ಮ್, ನೀವು ಹೇಳಿದ್ದಕ್ಕೋಸ್ಕರ ತುಂಬಾ thank you. So ನಿಮಗೆ ಗಿಫ್ಟ್ ಇದೆ, ಅದನ್ನು ಕೊಟ್ಬಿಡ್ತೀವಿ. ಹಾಯ್ ಮ್ಯಾಮ್, ನಿಮ್ಮ ಹೆಸರು?
ಮಂಜುಳಾ.
ಓಕೆ ಮ್ಯಾಮ್, ನಾವು ನಾಲಿಗೆ ನುಳಿಗಳು ಗೇಮ್ ರನ್ ಮಾಡ್ತಾ ಇದೀವಿ. ಸೊ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ನಿಮ್ಗೆ ಇಷ್ಟನಾ?
ಓಕೆ.
ಓಕೆ, ಏನಿಲ್ಲ, ನಾನು ಹೇಳ್ತೀನಿ, ಅದನ್ನ ನೀವು- ನೀವು ಫೈವ್ ಟೈಮ್ ರಿಟರ್ನ್ ಮಾಡಬೇಕು. ಗಿಡ ತಲಿರೊಡೆದು ಎರಡೆಲೆ ಆಯ್ತು.
ಗಿಡ ತಲೆ ಒಡೆದು
ಗಿಡ ತಲಿರೊಡೆದು ಎರಡೆಲೆ ಆಯ್ತು.
ಗಿಡ ತಲೆ ಒಡೆದು ಎರಡೆಲೆ ಆಯ್ತು. ಗಿಡ ತಲೆ ಒಡೆದು ಎರಡೆಲೆ ಆಯ್ತು. ಗಿಡ ತಲೆ ಒಡೆದು ಎರಡೆಲೆ ಆಯ್ತು. ಗಿಡ ತಲೆ ಒಡೆದು ಎರಡೆಲೆ ಆಯ್ತು. ಗಿಡ ತಲೆ ಒಡೆದು ಎರಡೆಲೆ ಆಯ್ತು.
ಓಕೆ ಮ್ಯಾಮ್, ನೀವು ತುಂಬಾ ಸೂಪರ್ ಆಗಿ ಹೇಳಿದ್ದೀರಾ. Thank you so much. ನಿಮ್ಮ ಫ್ಯೂಚರ್ಗೆ ಕಂಗ್ರ್ಯಾಚುಲೇಷನ್ಸ್. ಇದು J V H family vlog ಇಂದ ನಿಮ್ಗೊಂದು ಚಿಕ್ಕ ಗಿಫ್ಟ್. ಮ್ಯಾಮ್, ನಿಮ್ಮ ಹೆಸರು?
ವಿದ್ಯಾ.
ಓಕೆ ಮ್ಯಾಮ್, ನಾವು ನಾಲಿಗೆ ನುಳಿಗಳು ನಡೆಸ್ತಾ ಇದ್ದೀವಿ.
ಓಕೆ.
ಸೊ ನಾನು ಹೇಳಿದ್ನ ನೀವು ಫೈವ್ ಟೈಮ್ ರಿಪೀಟ್ ಹೇಳ್ಬೇಕು. ಹೇಳಕ್ ರೆಡಿನಾ?
ಹಾ.
ಓಕೆ. ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಐದ್ ಸಲ ರಿಪೀಟ್ ಮಾಡಿ.
ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ.
ನೀವು ಸೂಪರ್ ಆಗಿ ಹೇಳಿದ್ದೀರಾ. Thank you. ಇದೇ ತರ ಆ, ಕನ್ನಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
Thank you.
Red lorry, yellow lorry.
Red lorry, yellow lorry.
ಮೂರ್ ಸಲ.
Yellow
Red lorry.
Red lorry, yellow lorry.
ಇನ್ನೊಂದ್ಸತ ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೇಳು.
Yellow lorry.
ಅಲ್ಲಿ ನೋಡ್ಬಿಟ್ಟು ಹೇಳು, ರೆಡ್ ಲಾರಿ, ಯೆಲ್ಲೋ ಲಾರಿ ಅಂತ ಹೇಳು.
Red lorry, yellow lorry, red lorry, yellow lorry ಅಂತ ಹೇಳ್ಬೇಕು.
Red lorry, yellow lorry, red lorry, yellow lorry, red lorry, yellow, red lorry.
ಹೇಳು ಬೇಗ.
Red lorry, yellow lorry, red lorry, red lorry, yellow lorry, red lorry.
ಪಾಪ.
ನೀನ್ ಹೇಳಪ್ಪ, ನೀನ್ ಹೇಳಪ್ಪ ಬೇಗ. Red lorry, yellow lorry.
Red lorry ಇಲ್ಲ.
Red lorry, yellow lorry.
ಹೇಳು.
Red lorry.